ಮೌಲ್ಯ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಸನ್ಮಾರ್ಗ, ಪ್ರಕೃತಿ ಚಿಕಿತ್ಸಾ ಪದ್ಧತಿಗೆ ಹೆಚ್ಚಿದ ಬೇಡಿಕೆ, ಪಾರಂಪರಿಕ ಪ್ರಕೃತಿ ಚಿಕಿತ್ಸೆ ಓದುವ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಳ, ಡಾಕ್ಟರ್ ಚೇತನ್ ಕುಮಾರ್ ಸಂತಸ. ಬೆಂಗಳೂರು ನಗರದಲ್ಲಿನ ಆಧುನಿಕ ಶಿಕ್ಷಣ ಪದ್ಧತಿ ಸೌಲಭ್ಯಗಳನ್ನು ಗ್ರಾಮಾಂತರ ಭಾಗ ನೀಡುವ ಪ್ರಯತ್ನವನ್ನ ರಾಜಶೇಖರಯ್ಯ ಸಮೂಹ ಶಿಕ್ಷಣ ಸಂಸ್ಥೆ ಮಾಡಲಿದೆ. ನ್ಯಾಚುರೋಥೆರಪಿ ಜನರ ಸ್ಪಂದನೆ ಹೆಚ್ಚಾಗಿದೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರಿನ ರಾಜಶೇಖರಯ್ಯ ಪ್ರಕೃತಿ ಚಿಕಿತ್ಸಾಲಯದ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ವಾರ್ಷಿಕೋತ್ಸವ ಕಾರ್ಯಕ್ರಮ ಸಂಭ್ರಮ 2026 ಚಾಲನೆ ನೀಡಿದ್ರು. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಒಂದ್ ಕಡೆ ಪುಟಾಣಿಗಳ ನೃತ್ಯ ಕಲರವ, ಮತ್ತೊಂದ್ ಕಡೆ ಭಾರತದ ಬಹುಭಾಷಾ ಸಂಸ್ಕೃತಿಯ ಕಲೆ, ನೃತ್ಯ, ಕರಾಟೆ ಅನಾವರಣ, ಉತ್ತಮ ನಿರ್ವಹಣೆ ತೋರಿದ ನೂರಾರು ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ. ಈ ಎಲ್ಲ ದೃಶ್ಯ ಕಂಡು ಬಂದದ್ದು ಸೋಲೂರಿನ ರಾಜಶೇಖರಯ್ಯ ಶಿಕ್ಷಣ ಸಂಸ್ಥೆಯಲ್ಲಿ. ನಂತರ ಡಾಕ್ಟರ್ ಚೇತನ್ ಕುಮಾರ್ ಮಾತನಾಡಿ, ಗುಣಮಟ್ಟದ ಶಿಕ್ಷಣದಿಂದ ಮಾತ್ರ ವಿದ್ಯಾರ್ಥಿಗಳ ಬದುಕು ಹಸನಾಗಲಿದೆ ಮತ್ತು ಪೋಷಕರ ಕನಸು ಕೂಡ ನನಸಾಗಲಿದೆ. ಹೀಗಾಗಿ ಗ್ರಾಮೀಣ ಭಾಗದ ಮಕ್ಕಳು ಶಿಕ್ಷಣದಿಂದ ವಂಚಿತವಾಗಬಾರದು ಮತ್ತು ನಗರ ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಶಿಕ್ಷಣದ ಬೌದ್ಧಿಕ ಮಟ್ಟ ಏರುಪೇರಾಗಬಾರದು ಎಂಬ ನಿಟ್ಟಿನಲ್ಲಿ ಗ್ರಾಮಾಂತರ ಭಾಗದ ವಿದ್ಯಾರ್ಥಿಗಳಿಗೂ ಪಟ್ಟಣದಲ್ಲಿ ಸಿಗುವ ಶೈಕ್ಷಣಿಕ ಸೌಲಭ್ಯವನ್ನ ಸೋಲೂರಿನಲ್ಲಿ ಕಲ್ಪಿಸಿಕೊಡುವ ಕೆಲಸ ಮಾಡಲಾಗುತ್ತೆ. ವಿದ್ಯಾರ್ಥಿಗಳು ಕೇವಲ ಪಠ್ಯಪುಸ್ತಕ ಹಿಡಿದು ಓದುವುದಲ್ಲದೆ ಬರವಣಿಗೆ, ಸೃಜನಶೀಲ ಕಲೆ, ಸಾಹಿತ್ಯ, ಕ್ರೀಡೆ ಮುಂತಾದ ಅಭಿರುಚಿಯನ್ನ ಶಿಕ್ಷಣದ ಜೊತೆಗೆ ಕೊಡುವ ಕೆಲಸವನ್ನ ಮಾಡಬೇಕು. ನಮ್ಮ ಸಂಸ್ಥೆಯಲ್ಲಿ ಪೂರ್ವ ಪ್ರಾಥಮಿಕ ಹಂತದಲ್ಲಿ ಸ್ನಾತಕೋತ್ತರ ಪದವಿಯ ತನಕ ಒಂದೇ ಕ್ಯಾಂಪಸ್ನಲ್ಲಿ ಓದುವ ವ್ಯವಸ್ಥೆ ಕಲ್ಪಿಸಿಕೊಡಲಾಗಿದೆ. 95% ಅಧಿಕ ಅಂಕ ಗಳಿಸಿದ 15 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡಿಸಿದ್ವಿ. ಈ ಬಾರಿ 25 ವಿದ್ಯಾರ್ಥಿಗಳಿಗೆ ಕೇವಲ 1 ರೂಪಾಯಿಗೆ ಶಿಕ್ಷಣ ಕೊಡ್ತೀವಿ ಅಂತ ತಿಳಿಸಿದ್ರು.
ಇದರಲ್ಲಿ ಎರಡು ಸಂಸ್ಥೆಗಳನ್ನ ತಿರ್ಗಾ ಮತ್ತೊಮ್ಮೆ ರಾಜಶೇಖರಯ್ಯ ಪಬ್ಲಿಕ್ ಸ್ಕೂಲ್ ಹಾಗೂ ರಾಜಶೇಖರಯ್ಯ ಪದವಿ ಪೂರ್ವ ಕಾಲೇಜುಗಳನ್ನು ಸ್ಥಾಪನೆ ಮಾಡ್ತೀವಿ. ಮೊದಲನೇದಾಗಿ ನೋಡಬೇಕಾದಾಗ ಆಯುರ್ವೇದದಲ್ಲಿ ನಮಗೆ ಆದಂತ ಅಡ್ಮಿಷನ್ ಬಂದು 14. ಎರಡನೇದು ನ್ಯಾಚುರೋಪತಿಗೆ ಆದಂತ ಅಡ್ಮಿಷನ್ಸ್ 140, PU ಕಾಲೇಜ್ಗೆ ಆದಂಥದ್ದು 14. ಬಟ್ ಈ ಕೇವಲ 2 ವರ್ಷಗಳಲ್ಲಿ ನನ್ನ ಪೋಷಕರ ಬೆಂಬಲ, ನನ್ನ ತಂದೆ ತಾಯಿ ಆಶೀರ್ವಾದದೊಂದಿಗೆ ಇವತ್ತು 1,000 ಮಕ್ಕಳನ್ನು ಮಾಡಿದ್ದೇವೆ. ಇವತ್ತು ನಿಮ್ ಕಣ್ಣು ಮುಂದೆ ನಿಂತಿದ್ದೀವಿ. ಇದೇ ರಾಜಶೇಖರಯ್ಯ ಆಯುರ್ವೇದ ಕಾಲೇಜಿನಲ್ಲಿ 280 ಮಕ್ಕಳು ಅಡ್ಮಿಷನ್ ತಗೊಂಡಿದ್ದಾರೆ. ಅದರಲ್ಲಿ 8 ರಾಜ್ಯಗಳಿಂದ ಹಾಗೂ ಒಂದು ದೇಶದಿಂದ ನಮಗೆ ಅಡ್ಮಿಷನ್ ಆಗಿದೆ. ಅದೇ ರೀತಿ ಪ್ರಕೃತಿ ಚಿಕಿತ್ಸೆಯಲ್ಲಿ 140 ಅಡ್ಮಿಷನ್ ಮಾಡಿದ್ದೀವಿ. ಅದರಲ್ಲೂ ಕೂಡ 9 ರಾಜ್ಯಗಳು ಹಾಗೂ ಒಂದು ಹೊರಗಡೆ ದೇಶದಿಂದ ನಮಗೆ ಅಡ್ಮಿಷನ್ ಆಗಿದೆ. ಅದೇ ಸ್ಕೂಲ್ಗೆ ಬರ್ತಿದ್ದಂಗೆ 400ಕ್ಕೂ ಅಧಿಕ ಮಂದಿ ಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ದಾರೆ ಲಾಸ್ಟ್ ಇಯರ್ ಅಲ್ಲಿ. ಈ ವರ್ಷ ಕೇವಲ 700ರಿಂದ 800ಕ್ಕೆ ರೀಚಿಂಗ್ ಅಲ್ಲಿ ಆಲ್ರೆಡಿ 200 ಅಡ್ಮಿಷನ್ ಪ್ರೋಸೆಸ್ ನಡೀತಾ ಇದೆ. ತದನಂತರದಲ್ಲಿ ಇನ್ನ ಮುಂದಕ್ಕೆ ಈ ಸಲ 700 ಎಬೌವ್ ದಾಟೇ ದಾಟ್ತೀವಿ. PU college ಈ ವರ್ಷದಲ್ಲಿ ಪ್ರವೇಶಾತಿ ಕೊಟ್ಟಿದ್ದೀವಿ. ಅದರಲ್ಲಿ ನಮ್ಮ ತಂದೆಯವರ ಬರ್ತಡೇ ಆದಂತ ಜೂನ್ 16ಕ್ಕೆ 15 ಮಕ್ಕಳಿಗೆ ಫ್ರೀ ಎಜುಕೇಶನ್, ಅಂದ್ರೆ ₹1 ಎಜುಕೇಶನ್ ಅನ್ನ ಘೋಷಿಸಿ ಅವತ್ತು ಅವರ ತಂದೆ ಬರ್ತಡೇ ದಿನನೇ ಘೋಷಣೆ ಮಾಡಿದ್ವಿ. ಇವತ್ತವರೆಗೂ ಅವ್ರ ಹತ್ರ ಯಾವುದೇ ರೀತಿ ಏನೇ ಪ್ರವೇಶಾತಿ ಶುಲ್ಕಗಳನ್ನ ನಾವು ತಗೊಂಡಿಲ್ಲ. ಆದ್ರೆ ಇನ್ನ ಮುಂದಕ್ಕೆ ನೆಕ್ಸ್ಟ್ ಇಯರ್ಗೆ ಇವತ್ತು ಹೇಳ್ತಾ ಇದೀವಿ, ಇದೇ ನಮ್ಮ ತಂದೆ ಬರ್ತಡೇ ಜೂನ್ 16ಕ್ಕೆ 25 ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದು 95% ಮೇಲಿರೋ ಮಕ್ಕಳುಗಳಿಗೆ, PU ಮಕ್ಕಳಿಗೆ ಇವತ್ತಿಂದನೇ SLC ಪರೀಕ್ಷೆ ಮೊದಲನೇ ಬಾರಿಗೆ ತಯಾರಿ ನಡೆಸ್ತಾ ಇದ್ದಾರೆ. ಹಾಗೂ PU ದ್ವಿತೀಯ PUCಯಲ್ಲಿ ಆ 14 ಮಕ್ಕಳು ಈ ಸಲ ಪರೀಕ್ಷೆ ಬರೆಕೊಟ್ಟಿದ್ದಾರೆ. ಈ ಸಲ ಯಾವ್ದಾದ್ರೂ ಒಂದು ರ್ಯಾಂಕ್ ಅನ್ನ ಗಳಿಸ್ಕೊಡಿ ಅಂತ ಇಬ್ರು ಪ್ರಿನ್ಸಿಪಲ್ನ ಹೇಳಿದ್ದಕ್ಕೆ ಅವರು ಕಡಾಖಂಡಿತವಾಗಿ ಸರ್ ರಾಮನಗರ ಜಿಲ್ಲೆಯಲ್ಲಿ ಒಂದು ನಮ್ಗೆ ಫಸ್ಟ್ ಪ್ಲೇಸ್ ತಂದು ಕೊಟ್ಟೇ ಕೊಡ್ತೀವಿ, ಸ್ಟೇಟ್ಗಾಗ್ಲಿಲ್ಲ ಅಂದ್ರೂ ನಮ್ಮ ಜಿಲ್ಲೆಗೆ ಒಂದು ತಂದು ಕೊಟ್ಟೇ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಆ ಪ್ರಾಮಿಸ್ನ ಮಾರ್ಚ್ ಅಥವಾ ಏಪ್ರಿಲ್ ಅಲ್ಲಿ ರಿವೀಲ್ ಮಾಡ್ತೀವಿ, ನೋಡೋಣ, ಮುಂದಕ್ಕೆ ಕಾಯ್ದು ನೋಡೋಣ. ಅದ ನಂತರದಲ್ಲಿ ಎಲ್ಲ ಪೋಷಕ ಮಿತ್ರರು, ಅದು ಯಾಕೆ ಗೊತ್ತಿಲ್ಲ, ಒಂದೇ ಪ್ರೀತಿ, ಏನೇ ಇರ್ಲಿ ಒಂದೇ ಚೇತನ್ ಸರ್ ಇದ್ದಾರೆ, ಏನೇ ಪ್ರಾಬ್ಲಮ್ ಆದ್ರೂ ಅವ್ರ ಹತ್ರ ಹೋಗ್ತೀವಿ ಅಂತ. ಇವತ್ತವರೆಗೂ ನಮ್ಮ ಹತ್ರ ಏನಿದೆಯೋ ಏನಿಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮ ಅಡ್ಮಿಷನ್ಸ್ ಮಾತ್ರ ಯಾವುದೇ ಕೊರತೆ ಆಗಿಲ್ಲ. ಎಲ್ಲ ನನ್ನ ಜೊತೆ ಕೈ ಜೋಡಿಸಿದ ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ಲ educational department, DHO, THO ಹಾಗೂ BEOಗಳು, DDP. ಅದೇ ರೀತಿಯಲ್ಲಿ ನಂದು ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗ್ಲಿಲ್ಲ. ನನ್ನ 4 ಪರಿಶ್ರಮದ ಪ್ರಿನ್ಸಿಪಾಲ್ಗಳು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲ ನನ್ನ ಜೊತೆ ಕೈ ಜೋಡಿಸಿರೋದ್ರಿಂದ ಇವತ್ತಿನ ಸಂಸ್ಥೆ 1,000ಕ್ಕೂ ಅಧಿಕ ಮಕ್ಕಳಿಗೆ ಉಚಿತ ಹಾಗೂ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ 250 ಮಕ್ಕಳು ನಮ್ಮ ಕ್ಯಾಂಪಸ್ ಒಳಗೆ ಉಳ್ಕೊಂಡು ಇಲ್ಲೇ ಪ್ರವೇಶಾತಿಯನ್ನು ತಗೊಂಡು ನಮ್ಮ ಕಾಲೇಜ್ ಒಳಗೇನೆ ಸ್ಟೇ ಮಾಡ್ತಾ ಇದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ಮಿನಿ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿರಂಗೆ ಮಣಿಪಾಲ್ ಅನ್ನೋದು ಗೊತ್ತಿತ್ತು, ಇದನ್ನ ಸೋಲೂರನ್ನ ರಾಜಶೇಖರಯ್ಯ ಸಮೂಹ ಶಿಕ್ಷಣಗಳಾಗಿ ರೂಪಿಸ್ಬೇಕು ಅನ್ನೋದೇ ನಮ್ಮ ಆಸೆ ಬರ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಮುಂದಕ್ಕೆ ಹೆಚ್ಚು ಕಮ್ಮಿ 2,000 ರಿಂದ 5,000 ಮಕ್ಕಳನ್ನು ಇಲ್ಲಿ ಕೂಡಿಸಿ ಇದನ್ನ ಬೆಳೆಸಬೇಕು ಅನ್ನೋದೇ ನಮ್ಮ ಉದ್ದೇಶ.
ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಐಶ್ವರ್ಯ ಚೇತನ್ ಕುಮಾರ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿ ನೃತ್ಯ ರೂಪಕ, ಕನ್ನಡ ಉಳಿಸಬೇಕು ಬೆಳೆಸಬೇಕು ನೃತ್ಯ ರೂಪಕ ಮತ್ತು ಮೂಕಾಭಿನಯ ಮತ್ತು ಇತರ ಸಾಹಿತ್ಯ ಹಾಸ್ಯ ಮೌಲ್ಯಪರ ನಾಟಕ, ಪ್ರಕೃತಿ ಚಿಕಿತ್ಸಾಲಯ ಆವರಣದಲ್ಲಿ ನಡೆದ ಸಂಭ್ರಮ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ನೃತ್ಯ ರೂಪಕ ಪ್ರದರ್ಶಿಸಿದ್ದು ಹೊಸ ಕಲೆಯನ್ನ ಜಗತ್ತಿಗೆ ಪರಿಚಯಿಸಲಾಯಿತು. ಹಲವಾರು ನೃತ್ಯಗಳನ್ನ ಶಾಲಾ ಹಾಗೂ ಆಯುರ್ವೇದ ಕಾಲೇಜು ವಿದ್ಯಾರ್ಥಿಗಳು ಅಭಿನಯಿಸಿದ್ದು ವಿಶೇಷವಾಗಿತ್ತು. ದೇಶ ವಿವಿಧ ರಾಜ್ಯಗಳಿಂದ ವಿದ್ಯಾರ್ಥಿಗಳು ಉಳಿದುಕೊಂಡು ಶಿಕ್ಷಣ ಪಡೆಯುತ್ತಿದ್ದಾರೆ. ಮುಂದಿನ ನಮ್ಮ ಗುರಿ ಮಣಿಪಾಲ್ ವಿಶ್ವವಿದ್ಯಾಲಯದ ರೀತಿ ಸೋಲೂರಿನಲ್ಲೂ ನಮ್ಮ ಸಂಸ್ಥೆ ಮುಂದಾಗಲಿದೆ ಎಂದಿದ್ದಾರೆ.
ಗ್ರಾಮೀಣ ಪ್ರದೇಶದಲ್ಲಿ ಯಾವುದಕ್ಕೂ ಕುಂದುಕೊರತೆ ಬರಬಾರ್ದು ಅಂತ 360 ಡಿಗ್ರಿ ಎಲ್ಲಾ ಇದನ್ನು ಕವರ್ ಮಾಡೋ ತರ ಶಿಕ್ಷಣನ ಒದಗಿಸ್ಬೇಕು ಅಂತ ಚೇತನ್ ಸರ್ ಒಂದು ಕನಸನ್ನ ಕಂಡಿದ್ರು. ಅದನ್ನ ಇವತ್ತು ನಿಮ್ ಮುಂದೆ ನಾವೇ ತೋರಿಸ್ತಾ ಇದೀವಿ. ಅದಕ್ಕೆ ಇಲ್ಲಿನ ಸೋಲೂರಿನ ಸುತ್ತಮುತ್ತ ಗ್ರಾಮದವರೆಲ್ಲ ಎಷ್ಟು ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂದ್ರೆ, ಇವಾಗ ಅವರೆಲ್ಲ ಅಡ್ಮಿಷನ್ ಮಾಡಿ ನಮ್ ಶಾಲೆಗೆ ಬಂದಿರೋದೇ ನಮ್ಮ ಹೆಮ್ಮೆ. ಸೋಲೂರಿಗೆ ಬರೀ ಸೋಲೂರಿನ ಮಕ್ಕಳಷ್ಟೇ ಅಲ್ಲದೆ ನ್ಯಾಚುರೋಪತಿ ಮತ್ತೆ ಆಯುರ್ವೇದಾಗೆ 8 ರಾಜ್ಯಗಳಿಂದ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ನೇಪಾಳಿಂದನೂ ಕೂಡ ಬರ್ತಾ ಇದ್ದಾರೆ. ಸೊ ಹೊರ ರಾಜ್ಯ, ಹೊರ ದೇಶದಿಂದ ಸೋಲೂರು ಅನ್ನೋ ಒಂದು ಲ್ಯಾಂಡ್ ಮಾರ್ಕ್ ಆಗೋ ರೀತಿ ಈ ಸಮೂಹ ಶಿಕ್ಷಣ ಸಂಸ್ಥೆಗಳನ್ನ ಬೆಳೆಸ್ತಾ ಇದ್ದಾರೆ. ಈಗ ಮಣಿಪಾಲ್ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಅದೇ ರೀತಿಯಾಗಿ ಸೋಲೂರಲ್ಲೂ ಸೋಲೂರು ಅಂತ ಒಂದು ರಾಜಶೇಖರ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲಾ ತರದಲ್ಲಿ ಒಂದು ಮಗು ಏನಾದ್ರೂ LKGಗೆ ಅಡ್ಮಿಷನ್ ಆಯ್ತು ಅಂದ್ರೆ PU ಆದ್ಮೇಲೆ ಡಿಗ್ರಿಗೆ ಎಲ್ಲೂ ಹೋಗೋದ್ ಬೇಕಾಗಿಲ್ಲ, ಇಲ್ಲೇ ಮಾಡಿ ಮುಗಿಸ್ಬೋದು. ಅಷ್ಟೇ ಅಲ್ದಲೆ ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ತುಂಬಾ ಬ್ರಾಂಚಸ್ ಗಳಿದೆ. ಆ ಎಲ್ಲಾ ಬ್ರಾಂಚಸ್ ಗಳನ್ನು ಇಲ್ಲೇ ಎಲ್ಲದನ್ನು ಒತ್ತು ಕೊಟ್ಟು ಅವರಿಗೆ ಓದ್ಕೊಡೋದಕ್ಕೆ ಈಸಿ ಆಗ್ಲಿ ಅಂತ ಮಕ್ಳಿಗೆ, ಇಲ್ಲಿನ ಪೇರೆಂಟ್ಸ್ ಗೆ ಕಷ್ಟ ಆಗೋದ್ ಬೇಡ. ಮಕ್ಳನ್ನ ಈಗ ಫಾರ್ ಎಕ್ಸಾಂಪಲ್ PU ಆದ ತಕ್ಷಣ ಇಂಜಿನಿಯರಿಂಗ್ ಮಾಡಿಸ್ಬೇಕು ಅಂದ್ರೆ ಬೆಂಗಳೂರಿಗೆ ಕಳಿಸ್ಬೇಕು. ಸೊ ಅದೆಲ್ಲ ಬೇಡ, ಮನೆಯಲ್ಲೇ ಇಟ್ಕೊಂಡು ಮಕ್ಳನ್ನ ಕಂಪ್ಲೀಟ್ ಆಗಿ ಅವ್ರ ಡಿಗ್ರಿ ಆಗಿರ್ಬೋದು, ಡಬಲ್ ಡಿಗ್ರಿ ಗ್ರಾಜುಯೇಷನ್ ಆಗಿರ್ಬೋದು, ಎಲ್ಲದು ನಮ್ಮ ಸಮೂಹ ಶಿಕ್ಷಣ ಸಂಸ್ಥೆ ವತಿಯಿಂದನೇ ಆಗ್ಬೇಕು ಅನ್ನೋ ಒಂದು ಕನಸನ್ನ ಹೊಂದಿದ್ದಾರೆ. ಅದನ್ನ ಆದಷ್ಟು ಬೇಗ ನನಸು ಮಾಡ್ಲಿಕ್ಕೆ ಅವರು ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಪ್ರಯತ್ನದ ಪ್ರತಿಫಲನ ಇವತ್ತಿನ ಸಂಭ್ರಮ ಆಚರಣೆ ನಡೀತಾ ಇದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಬರೀ ನಿಮ್ಮ ಮಗುಗೆ ಕಲಿಕೆಗೆ ಮಾತ್ರ ಒತ್ತು ಕೊಡ್ತಾ ಇಲ್ಲ, ಸರ್ವತೋಮುಖ ಬೆಳವಣಿಗೆಗೂ ಕೂಡ ಒತ್ತು ಕೊಡ್ತಾ ಇದೀವಿ. ಆ ಮಕ್ಕಳಲ್ಲಿ ಯಾವ ರೀತಿ ಅವ್ರು ಬಂದಾಗ ಮನೆಯಲ್ಲಿ ಯಾವ ರೀತಿ ಇರ್ಬೇಕು, ತಂದೆ ತಾಯಿಗಳ ಜೊತೆ ಯಾವ ರೀತಿ ಇರ್ಬೇಕು ಅನ್ನೋ ಸಂಸ್ಕಾರದಿಂದ ಹಿಡಿದು ನೃತ್ಯ ಮತ್ತು ಸಂಗೀತ ಎಲ್ಲಾ ಕಲೆಗಳು, ಅಷ್ಟೇ ಅಲ್ದಲೆ ಸ್ವಿಮ್ಮಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಎಲ್ಲದನ್ನು ಕರಿಕ್ಯುಲಮ್ ಅಲ್ಲೇ ನಾವು ಜೋಡಿಸ್ಕೊಡ್ತಾ ಇದೀವಿ. ಸೊ ಹಾಗಾಗಿ ಮಕ್ಕಳು ಮುಂದೆ ಬರೀ ಪುಸ್ತಕದ ಬದನೆಕಾಯಿ ಆಗೋದು ಬೇಡ, ಸರ್ವತೋಮುಖವಾಗಿ ಬೆಳವಣಿಗೆಯನ್ನ ಕೊಡ್ಕೊಂಡು ಮುಂದೆ ಏನಾಗ್ಬೇಕು ಅಂತ ಅವರೇ ಡಿಸೈಡ್ ಮಾಡ್ಕೊಂಡು ಅವರ ಫೀಲ್ಡ್ ಗಳನ್ನ ಚೂಸ್ ಮಾಡ್ಕೊಳ್ಳೋಷ್ಟು ಪ್ರೌಢಿಮೆ ಅವರಿಗೆ ಬರಲಿ ಅಂತ ನಾವು ಎಲ್ಲಾ ತರದಲ್ಲೂ ಅವರಿಗೆ ಪ್ರೋತ್ಸಾಹನ ಕೊಡ್ತಾ ಇದೀವಿ.
ಸಂಭ್ರಮ ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಆದ ರಾಜಶೇಖರಯ್ಯ, ಟ್ರಸ್ಟಿನ ಖಜಾಂಚಿ ಪುಷ್ಪಲತಾ, ಕವಿತಾ ಕಿರಣ್ ಕುಮಾರ್, ಪ್ರಾಂಶುಪಾಲರು ಆದ Doctor Sankanagouda Patil, Doctor Kiran Reddy, Doctor R Satish, Sulochana ಆಡಳಿತ ಅಧಿಕಾರಿ ಸುಗುಣ, ಸಮೂಹ ಶಿಕ್ಷಣ ಸಂಸ್ಥೆಯ ವಿವಿಧ ಶಾಖೆಗಳ ಸಿಬ್ಬಂದಿ ಹಾಗೂ ಸೋಲೂರು, ಕುದೂರು, ತಿಪ್ಪಸಂದ್ರ ಸುತ್ತಮುತ್ತ ಹೋಬಳಿ ಗ್ರಾಮಸ್ಥರು ಹಾಜರಿದ್ದರು. KK Nooru Ramu, News 81 TV, Nelamangala.